ಏನು ಊಟ ಮಾಡಿದರೆ ಶುಗರ್ ಕಂಟ್ರೋಲ್ ಆಗುತ್ತೆ? ಇದು ಒಬ್ಬರು ಒಂದು 2 ಮಂತ್ಸಾಗಿ ಟ್ರೈ ಮಾಡ್ತಿದ್ದಾರೆ. ಅವ್ರ ಶುಗರ್ ಈಗ ತುಂಬ ಕಂಟ್ರೋಲಲ್ಲೇ ಇದೆ. ಮ್ಯಾಕ್ಸಿಮಮ್ 140 to 180ನೇ ಬರ್ತಿದೆ ಊಟ ಆದಮೇಲೆ ಕೂಡ. ಸೊ ಅವರಿಂದಲೇ ತಿಳ್ಕೊಳ್ಳೋಣ ಏನು ಊಟ ಮಾಡಬೇಕು ಮತ್ತು ಶುಗರ್ ಹೆಂಗೆ ಕಂಟ್ರೋಲ್ ಆಗ್ತಿದೆ ಅಂತ. ಏನೇನು ಊಟ ಮಾಡ್ತೀರಾ?
ಬೆಳಗ್ಗೆ ಒಂದು 9:30 10 ಗಂಟೆಗೆ ಮುದ್ದೆ, ತರಕಾರಿ ಸಾರು, ಸ್ವಲ್ಪ ಮಜ್ಜಿಗೆ, ಮಜ್ಜಿಗೆ ಇದ್ದರೆ.
ಹಾಂ ಹಾಂ, ಸರಿ ಸರಿ. ಹಾಂ,
ಇಲ್ಲಾಂದರೆ ಮಧ್ಯಾಹ್ನವೂ ಸ್ವಲ್ಪ ಏನಾದರೂ ಮುದ್ದೆ ಮಜ್ಜಿಗೆ, ಅದು ಮಾಮೂಲಿಯೇ.
ಬೆಳಗ್ಗೆ ಏನು ತರಕಾರಿ ತಿಂತೀರಾ?
ಬೆಳಗ್ಗೆ ಮನೆಯಲ್ಲಿ ಅದೇ ಸೊಪ್ಪು ತರಕಾರಿ ಮಾಡಿರ್ತಾರೆ, ಸೊಪ್ಪುದು ಐಟಮ್ಮು, ಮಾಮೂಲಿ ಆಲೂಗಡ್ಡೆ, ಕಾಯಿ ತರಕಾರಿ ಎಲ್ಲ ಥರ ಒಂದೊಂದು ತರಕಾರಿ ಇದೆ.
ಹಾಂ, ಸರಿ. ಸೊಪ್ಪು ಯಾವ ಸೊಪ್ಪು?
ದಂಟು ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಯಾವುದಾದ್ರೂ ಇದು ಅರೆ ಸೊಪ್ಪು, ಸೊಪ್ಪುಗಳೂ ಐಟಮು ತಿಂತೀವಿ.
ದನ್ ಸೊಪ್ಪು. ಹಾಂ, ಓಕೆ. ಮಧ್ಯಾಹ್ನ
ಮಧ್ಯಾಹ್ನವೂ ಅದೇ ಮಾಮೂಲಿಯೇ, ಅದೇನೆ ಮುದ್ದೆ ಮಾಮೂಲಿ. ಮಧ್ಯಾಹ್ನವೂ ಮುದ್ದೆನೇ.
ಒಂದು ಮುದ್ದೆ ಇರುತ್ತೆ.
ಮುದ್ದೆಗೆ ನಾವು ಸ್ವಲ್ಪ ತಿಂತೀನಿ ಅಷ್ಟೇ.
ಹಾಂ
ಅದಕ್ಕೇನು ನಾವು ರೈಸ್ ಮಿಕ್ಸ್ ಮಾಡೋಲ್ಲ, ರೈಸ್ ಅಕ್ಕಿ ಮಿಕ್ಸ್ ಮಾಡೋಲ್ಲ.
ಹಾಂ,
3 ದಿವ್ಸಕ್ಕೆ 4 ದಿವ್ಸಕ್ಕೆ ಸ್ವಲ್ಪ ರೈಸು ತಿಂತೀನಿ, ಡೈಲಿ ತಿನ್ನಲ್ಲ, 3 ದಿವ್ಸಕ್ಕೆ 4 ದಿವ್ಸ ತಿಂತೀನಿ.
ಓಕೆ ಓಕೆ. ಈಗ ಶುಗರು ಚೆನ್ನಾಗಿ ಕಡಿಮೆ ಆಗಿದೆ ಅಂತ ಹೇಳಿದ್ರಿ ನೀವೇ.
ಹೌದು.
ಯಾವ ಸೊಪ್ಪು ತಿಂದಿದ್ರೆ ಆ ಥರ ಆಗ್ತಿತ್ತು?
ಆಮೇಲೆ ಇಲ್ಲಿ ಮಾತ್ರೆನೂ ಡೈಲಿ 2 ಮಾತ್ರೆ ಬೆಳಗ್ಗೆ ಊಟ ಆದಮೇಲೆ, ಇದು ಊಟಕ್ಕೆ ಮುಂಚೆ ಶುಗರ್ ಮಾತ್ರೆ ತಿಂತಾಯಿದ್ದೆ, ಊಟ ಆದಮೇಲೆ BP ತಿಂತಾಯಿದ್ದೆ. ಅದು ಕಂಟ್ರೋಲ್ ಕಡಿಮೆ, ಜಾಸ್ತಿ ಇದ್ದಿದ್ದು ಕಡಿಮೆನಾಗೆ ಇತ್ತು. ಇನ್ನು ಕಡಿಮೆ ಅಂದರೆ 200ಕ್ಕಿಂತ ಸ್ವಲ್ಪ ಹೈಟು, 210 20 ಹಂಗೆ ಇತ್ತು.
ಹಾಂ,
ಆಮೇಲೆ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ನುಗ್ಗೆ ಸೊಪ್ಪು, ಕರಿಬೇವು ಸೊಪ್ಪು, ಮತ್ತು ಪಾಲಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಅದೆಲ್ಲ ಒಂದೊಂದು ಕಟ್ಟು ಚಿಕ್ಕದಾಗಿ.
ನುಗ್ಗೆ ಸೊಪ್ಪು, ಕರಿಬೇವು ಸೊಪ್ಪು, ಪಾಲಕ್,
ನುಗ್ಗೆ ಸೊಪ್ಪು ಜಾಸ್ತಿ, ಕರಿಬೇವು ಸೊಪ್ಪು ಜಾಸ್ತಿ.
ನುಗ್ಗೆ.
ಈ ನೆರಳಲ್ಲೇ ಒಣಗಿಸಿ ಅದನ್ನೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ ಹಾಂ
ಅದು ಊಟ ಆದಮೇಲೆ ನೈಟು ಒಂದು ಚಮಚ ಬಿಸಿ ನೀರಲ್ಲಿ ಹಾಕ್ಕೊಂಡು ಕುಡಿತೀನಿ.
ಹಾಂ, ಡೈಲಿ.
ಡೈಲಿನೂ ಕುಡಿತೀನಿ.
ಹಾಂ ಹಾಂ,
ಯಾವತ್ತೋ ಒಂದು ದಿವಸ ಎಲ್ಲಾರು ಹೊರಗಡೆ ಹೋದರೆ ನೀನು ತಗೋತೆ, ಇದೇನಾದರೂ ಚಿಕನ್ ಐಟಮ್ ಅದು ತಿಂದರೆ ಅವತ್ತು ಏನು ತಗೊಳಲ್ಲ, ಬಾಕಿದಂಗೆ ಯಾವಾಗೂ ತಗೊತೀನಿ.
ಮಿಸ್ ಆಗ್ಬಿಡು. ಸರಿ. ಹಾಂ
ಬಿಸಿನೀರಲ್ಲಿ ಕುಡ್ಬಿಟ್ಟು ಮಲ್ಕೊತೀನಿ. ಆಮೇಲೆ ಇವಾಗ ಒಂದು ವಾರದಿಂದ ತಗೊತಾ ಇದ್ದೀನಿ, ನಾರ್ಮಲ್ ಬಂದ್ಬಿಟ್ಟಿದೆ ಶುಗರು.
ಹಾಂ, ಓಕೆ. ಇದು ರಾತ್ರಿ ಏನು ಊಟ ಮಾಡ್ತೀರಾ?
ರಾತ್ರಿ ಅದೇ ಮಾಮೂಲಿ ರಾಗಿ ಮುದ್ದೆ, ರಾಗಿ ಮುದ್ದೆ.
ಓಕೆ. ಇದು ಸೊಪ್ಪುದು ಪೌಡರ್ ಮಾಡಿ ನಿದ್ದೆಗೆ ಮುಂಚೆ ಒಂದ್ಸತಿ
ಹಾಂ, ಇಲ್ಲ, ಊಟ ಆದಮೇಲೆ ಮಲ್ಗೋವಾಗ ಅದನ್ನ ಕುಡ್ಕೊಂಡು ಮಲ್ಕೊತೀನಿ.
ಓಕೆ. ಇದು ಎಲ್ಲರಿಗೂ ಸ್ವಲ್ಪ.
ಫಾಲೋ ಮಾಡಿ ಮತ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ನ ಒತ್ತಿ. ಇನ್ನು ಈ ಥರ ಹೆಲ್ತ್ ಟಿಪ್ಸ್ ಜೊತೆ ನೆಕ್ಸ್ಟ್ ವಿಡಿಯೋ ಮೀಟ್ ಮಾಡೋಣ.